ಮಹಿಳೆಯರಿಗೆ ಗುಡ್ ನ್ಯೂಸ್, ಕೇಂದ್ರ ಸರ್ಕಾರದಿಂದ ಮೂರು ಲಕ್ಷ ಬಡ್ಡಿ ರಹಿತ ಸಾಲದ ಜೊತೆಗೆ ಸಬ್ಸಿಡಿ. ಮಹಿಳೆಯರು ಸ್ವಂತ ಉದ್ಯೋಗವನ್ನು ಪ್ರಾರಂಭ ಮಾಡುವ ಮೂಲಕ ವ್ಯಾಪಾರಿಗಳಾಗಬೇಕು ಅಥವಾ ಹೆಚ್ಚಿನ ಅಭಿವೃದ್ಧಿಯನ್ನ ಕೂಡ ಅಭ್ಯರ್ಥಿಗಳು ಕಾಣಬೇಕು ಎಂಬ ಬೆಂಬಲವನ್ನ ನೀಡ್ತಾ ಇದೆ ಕೇಂದ್ರ ಸರ್ಕಾರ. ಈ ಒಂದು ಬೆಂಬಲದಿಂದ ನೀವು ಮುಂದಿನ ಕೆಲಸವನ್ನ ಕೂಡ ಆರಂಭಿಸಿ ಹೆಚ್ಚಿನ ಆದಾಯವನ್ನ ಕೂಡ ಪಡೆದುಕೊಳ್ಳಬಹುದಾಗಿದೆ. ಈಗಾಗಲೇ ಸಾಕಷ್ಟು ಮಹಿಳೆಯರು ಈ ಯೋಜನೆಯ ಕಡೆಯಿಂದ ಸಹಾಯಧನವನ್ನ ಪಡೆದು ಸ್ವಂತ ಉದ್ಯಮವನ್ನ ಕೂಡ ಪಡೆದುಕೊಂಡಿದ್ದಾರೆ. ಈ ಉದ್ಯಮವನ್ನ ಪ್ರಾರಂಭ ಮಾಡುವ ಮೂಲಕ ಪ್ರತಿನಿತ್ಯವೂ ಹಣವೂ ಕೂಡ ಗಳಿಸ್ತಾ ಇದ್ದಾರೆ. ಸ್ವಾವಲಂಬಿಯಾಗಿ ಮಹಿಳೆಯರು ಕೂಡ ಬದುಕಬೇಕು, ಹಾಗೆ ಜೀವನವನ್ನ ಕೂಡ ಮುಂದಿನ ದಿನಗಳಲ್ಲಿ ನಡೆಸಬೇಕು ಎಂಬ ಕಾರಣದಿಂದ ಕೂಡ ಹಲವಾರು ಯೋಜನೆ ಕಡೆಯಿಂದ ಮಹಿಳೆಯರಿಗಾಗಿ ಸರ್ಕಾರ ಸಾಲವನ್ನ ನೀಡ್ತಾ ಇದೆ. ಈ ಒಂದು ಉದ್ಯೋಗಿನಿ ಯೋಜನೆ ಮುಖಾಂತರ ಕೂಡ ಮಹಿಳೆಯರು ಮೂರು ಲಕ್ಷದವರೆಗೆ ಸಾಲವನ್ನ ಪಡೆಯಬಹುದು. ಈ ಒಂದು ಸಾಲಕ್ಕೆ ಹೆಚ್ಚಿನ ಬಡ್ಡಿ ಕೂಡ ಅನ್ವಯ ಆಗೋದಿಲ್ಲ. ಬಡ್ಡಿ ರಹಿತ ಸಾಲವನ್ನ ಕೂಡ ಈ ಯೋಜನೆ ನೀಡ್ತಾ ಇದೆ. ಕೆಲವೊಂದು ಬ್ಯಾಂಕುಗಳಲ್ಲಿ ಮಾತ್ರ ಕಡಿಮೆ ಬಡ್ಡಿಯ ಸೌಲಭ್ಯ ಇರುತ್ತೆ. ಈ ಯೋಜನೆ ಅಡಿಯಲ್ಲಿ ಮಹಿಳೆಯರು ಮೂರು ಲಕ್ಷದವರೆಗೆ ಸಾಲವನ್ನ ಪಡೆಯಬಹುದು. ಅಲ್ಲದೆ ಅಂಗವಿಕಲರು, ವಿಧವೆಯರು ಮತ್ತು ದಲಿತ ಮಹಿಳೆಯರಿಗೆ ಸಂಪೂರ್ಣ ಬಡ್ಡಿ ರಹಿತ ಸಾಲವನ್ನ ನೀಡಲಾಗ್ತಾ ಇದೆ. ಇತರ ವರ್ಗಗಳಿಗೆ ಸೇರಿದ ಮಹಿಳೆಯರಿಗೆ ಶೇಕಡ ಹತ್ತರಿಂದ ಹನ್ನೆರಡರಷ್ಟು ಬಡ್ಡಿ ದರವನ್ನ ನೀಡಲಾಗ್ತಾ ಇದೆ. ಈ ಬಡ್ಡಿಯು ಬ್ಯಾಂಕನ್ನ ಅವಲಂಬಿಸಲು ಬದಲಾಯಿಸಲಾಗುತ್ತೆ. ಅಲ್ಲದೆ ಕುಟುಂಬದ ವಾರ್ಷಿಕ ಆದಾಯವನ್ನ ಅವಲಂಬಿಸಿ ಶೇಕಡ ಮೂವತ್ತರವರೆಗೆ ಸಹಾಯಧನವನ್ನ ನೀಡಲಾಗುತ್ತೆ. ಈ ಹಣದಲ್ಲಿ ಸರ್ಕಾರ ಸೂಚಿಸುವ ಎಂಬತ್ತೆಂಟು ಬಗೆಯ ವ್ಯವಹಾರಗಳಲ್ಲಿ ಯಾವುದನ್ನಾದರೂ ಕೂಡ ಆಯ್ಕೆ ಮಾಡಿಕೊಂಡು ಆರ್ಥಿಕವಾಗಿ ನೆಲೆಯೂರಬಹುದು. ಹಾಗಾದರೆ ಈ ಉದ್ಯೋಗಿ ಯೋಜನೆಗೆ ಯಾರೆಲ್ಲ ಅರ್ಹರಾಗಿರ್ತಾರೆ? ಭಾರತೀಯರಾಗಿರಬೇಕು. ಹದಿನೆಂಟು ವರ್ಷದಿಂದ ಐವತ್ತೈದು ವರ್ಷದೊಳಗಿನ ಎಲ್ಲ ಮಹಿಳೆಯರು ಇದಕ್ಕೆ ಅರ್ಹರಾಗಿರ್ತಾರೆ. ಅರ್ಜಿದಾರರ ಕುಟುಂಬದ ವಾರ್ಷಿಕ ಆದಾಯ ಒಂದು ಲಕ್ಷದ ಐವತ್ತು ಸಾವಿರ ಮೀರಿರಬಾರ್ದು. ಅರ್ಜಿದಾರರಿಗೆ ಅಗತ್ಯವಿರುವಂತಹ ಸಾಲದ ಮೊತ್ತ ಮೂರು ಲಕ್ಷ ಮೀರಿರಬಾರ್ದು. ಉದ್ಯೋಗಿ ಸಾಲದ ಮೇಲೆ ಯಾವುದೇ ಭದ್ರತೆಯ ಅಗತ್ಯ ಇಲ್ಲ. ಕುಟುಂಬದ ವಾರ್ಷಿಕ ಆದಾಯ, ಅಂಗವಿಕಲರು ಅಥವಾ ವಿಧವೆಯರಿಗೆ ವಯಸ್ಸಿನ ಮಿತಿ ಇಲ್ಲ. ಈ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸುವಂತಹ ಮಹಿಳೆಯರು ತಮ್ಮ ಕ್ರೆಡಿಟ್ ಸ್ಕೋರ್ ಮತ್ತು ಸಿಐಬಿಐಎಲ್ ಸ್ಕೋರ್ ಉತ್ತಮವಾಗಿದೆ ಎಂದು ಖಚಿತಪಡಿಸಿಕೊಳ್ಳಬೇಕು. ಈ ಹಿಂದೆ ಯಾವುದೇ ಸಾಲವನ್ನು ಪಡೆದು ಮರುಪಾವತಿ ಮಾಡದೇ ಇದ್ದಲ್ಲಿ ಈ ಸಾಲವನ್ನು ನೀಡಲು ಆಗುವುದಿಲ್ಲ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.